ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಮನೆಯಲ್ಲಿದ್ದಾರೆ ನೋಡಿ. ಸಂಡೇ ಎಲ್ಲ ಮನೆಯಲ್ಲಿದ್ದಾರೆ ಎಲ್ಲರೂ. Sunday vlog start ಮಾಡಿದ್ದೀನಿ ನೋಡಿ. ಬೆಳಗ್ಗೆ ಸಂಡೇ ಎಲ್ಲರೂ ಮನೆಯಲ್ಲಿದ್ದಾರೆ, ಹಾಗಾಗಿ ಎಲ್ಲರಿಗೂ ತೋರಿಸ್ತಾ ಇದ್ದೀನಿ. ಉಪ್ಪಿಟ್ಟು ಮಾಡಾಕತ್ತೀವಿ ಬೆಳಗ್ಗೆ. ಈ ಕಡೆ ಚಹಾ ಮಾಡ್ಲಾಕತ್ತೀವಿ, ಒಂದು ಕಡೆ ಬಿಸಿನೀರನ್ನ ಕಾಯ್ಲಕ್ಕಿಟ್ಟಿದ್ದೀವಿ. ಅಂದರೆ ಬಿಸಿನೀರಂತೂ ಕುಡಿತಾರೆ ನಮ್ಮ ಮನೆಯಲ್ಲಿ, ಜಾಸ್ತಿ ಬಿಸಿನೀರೇ ಕುಡಿಯೋದು. ಒಂದಿಷ್ಟು ಪಾತ್ರೆ ಇದ್ದವು, ಪಾತ್ರೆ ತೊಳಿತಾ ಇದ್ದೀನಿ. ಮಕ್ಕಳೆಲ್ಲ ಸಂಡೇ ಮನೇಲಿ ಇರ್ತಾರಲ್ಲ, ಅಂದರೆ ಜಾಸ್ತಿ ಪಾತ್ರೆಗಳು ಹಾಕ್ತಾರೆ, ಪದೇ ಪದೇ ತೊಳೆದೇ ತೊಳೆದೆ, ಹಾಗಾಗಿ ಪದೇ ಪದೇ ಬೀಳ್ತಾ ಇರ್ತಾವೆ, ಹಂಗೆ ಹಂಗೆ ತೊಳಿತಾ ಇರ್ತೀವಿ. ನಾಷ್ಟ ಅಂತೂ ಅಂದರೆ ಇವತ್ತು ಸಂಡೇ ಅಲ್ಲ, ಹಾಗಾಗಿ ನಾವು ದೋಸೆಗೆ ಇಡ್ಲಿಗೆ ಹಾಕಿಲ್ಲ, ಹಾಗಾಗಿ ಉಪ್ಪಿಟ್ಟು ಮಾಡ್ತಾಯಿದ್ವಿ. ಉಪ್ಪಿಟ್ಟು ಒಂದೇ ಅಲ್ಲ, ಮತ್ತು ಬೇರೆ ಬೇರೆ ಥರ ಇರ್ತವೆ, ಹಾಗಾಗಿ ಆಮೇಲೆ ತೋರಿಸ್ತೀನಿ ನಿಮಗೆ. ಪಾತ್ರೆ ಎಲ್ಲ ತೊಳೆದಾಯಿತು. ಇದು ಉಪ್ಪಿಟ್ಟಿಗೆ ರೆಡಿ ಮಾಡ್ತಾಯಿದ್ದೀವಿ. ಈ ಕಡೆ ಲೆಮನ್ ರೈಸ್ ಮಾಡ್ತಾಯಿದ್ದಾರೆ ನೋಡಿ. ಎಲ್ಲರೂ ಮನೆಯಲ್ಲಿದ್ದಾರೆ ಇವತ್ತು, ಫುಲ್ ಗದ್ದಲ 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 ಮಾಡ್ತಾರೆ ಮನೇಲಿದ್ರಂತೂ.
21 square.
441.
Very good.
6 ಜನ ಇದ್ದಾರೆ.
24 square.
Sunday ಬಂದರೆ ಅಂತೂ ಸಿಕ್ಕಾಪಟ್ಟೆ ಗದ್ದಲ.
ಎಲ್ಲ ಕರೆಕ್ಟ್ ಎಷ್ಟು?
ನೋಡಿ, ಈ ಕಡೆ ಚಿತ್ರಾನ್ನ ರೆಡಿಯಾಗಿದೆ, ಈ ಕಡೆ ಉಪ್ಪಿಟ್ಟು ಆಗ್ತಾ ಇದೆ. ಇನ್ನು ದೋಸೆ ಇಡ್ಲಿ ಮಾಡಿದಾಗ ಈ ಥರ ಮಾಡಲ್ಲ, ಯಾಕಂತಂದರೆ ತಿಂತಾರೆ ದೋಸೆ ಇಡ್ಲಿ. ದೋಸೆ ಇಡ್ಲಿ ಮಾಡದೇ ಇದ್ದಾಗ ಒಂದು ಮೂರ್ನಾಲ್ಕು ಥರ ನಾಷ್ಟಗಳು ಆಗ್ತವೆ. ಇದು ನಿಂಬೆಹಣ್ಣು ನೋಡಿ, ಜಾಸ್ತಿ ನಿಂಬೆಹಣ್ಣಿದ್ರೆ ಅದಕ್ಕೆ ಸ್ವಲ್ಪ ಎಣ್ಣೆನ ಹಚ್ಚಿಬಿಟ್ಟು ಕವರಲ್ಲಿ ಕಟ್ಟಿಟ್ಟರೆ ಏನೂ ಆಗಲ್ಲ, ಕೊಳೆಯಲ್ಲ, ಅಂದರೆ ಭಾಳ ದಿವಸ ಬರ್ತವೆ. ಹಾಗಾಗಿ ಜಾಸ್ತಿ ನಿಂಬೆಹಣ್ಣು ಅದಾವಲ್ಲ, ಹಾಗಾಗಿ ಸ್ವಲ್ಪ ಎಣ್ಣೆ ಹಚ್ಚಿಡ್ಬೇಕಂತೇಳಿ ಎಣ್ಣೆ ಹಚ್ಚಿಡ್ತಾ ಇದ್ದೀನಿ. ಎಷ್ಟು ದಿನ ಇಟ್ಟರೂ ಏನೂ ಆಗಲ್ಲ, ಇರ್ತವೆ, ಚೆನ್ನಾಗಿರ್ತವೆ.
ಮಕ್ಕಳೆಲ್ಲ ಅಂದರೆ ಲೆಮನ್ ಜ್ಯೂಸು ಅದು ಎಲ್ಲ ಮಾಡ್ಕೊಂಡು ಕುಡಿತಾರೆ ಜಾಸ್ತಿ. ಹಂಗಾಗಿ ಒಂದು ಸ್ವಲ್ಪ ಎಣ್ಣೆ ಹಚ್ಚಿಟ್ಬಿಟ್ರೆ ಸ್ವಲ್ಪ ಭಾಳ ದಿವಸ ಬರ್ತದೆ ಅಂತೇಳಿ ಎಣ್ಣೆ ಹಚ್ಚಿಡ್ತಾ ಇದ್ದೀನಿ.
ಯಪ್ಪ, ಇದೇ ಹಿಡಿತದ ಇಲ್ಲ ಗೊತ್ತಿಲ್ಲ.
ಮೇಲೆ ಹಚ್ಚಿಬಿಡು.
ಮೇಲ.
ಮನೆಯಲ್ಲಿದ್ದರೆ ನೋಡಿ ಎಷ್ಟು ಗದ್ದಲ ಗದ್ದಲ ಮಾಡ್ತಾರೆ, ಭಾಳ ಗದ್ದಲ ಗದ್ದಲ ಮಾಡ್ತಾರೆ ಮನೆಯಲ್ಲಿದ್ದರೆ ಅಂದರೆ. ಎಲ್ಲಷ್ಟು ಎಣ್ಣೆ ಹಚ್ಚಿಬಿಟ್ಟು ಕಟ್ಟಿಗೆ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ, ಏನೂ ಆಗಲ್ಲ, ಚೆನ್ನಾಗಿರ್ತವೆ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಂಡೇ ಎಲ್ಲ ಹಂಗಾಗಿ ಎಲ್ಲರೂ ಇವಾಗ ಎದ್ದು ಕುತ್ಕೊಂಡಿದ್ದಾರೆ, ಲೇಟಾಗಿ ಎದ್ದಿದ್ದಾರೆ. ಡೈಲಿ ಸ್ಕೂಲ್ ಇರುತ್ತಲ್ಲ, ಬೇಗನೆ ಹೋಗ್ಬಿಡ್ತಾರೆ ಸ್ಕೂಲಿಗೆ. ಮತ್ತು ಸಂಡೇ ಅಂತೇಳಿ ಸ್ವಲ್ಪ ಲೇಟಾಗಿ ಎದ್ದಿದ್ದಾರೆ ಎಲ್ಲವೂ ಮಕ್ಕಳೆಲ್ಲ.
ಎಲ್ಲೋಗಿದೆ? ಬಿಡ, ಚಳಿ ಹಿಡಿತದ.
ಇವರು ಸ್ನಾನ ಮಾಡ್ಕೊಂಡು ಬಂದು ಬಟ್ಟೆ ಎಲ್ಲ ಹಾಕೋತಾ ಇದ್ದಾರೆ.
ಆಯ್ತಾ, ಬಂದೆ ಬಂದೆ. ಹಾಕ್, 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 ಹಾಕ್.
ಇವನು ಯದುವೀರ್. ಏನು ನಿನ್ನ ಹೆಸ್ರು? ಏನು ನಿನ್ನ ಹೆಸ್ರು?
ಯದುವೀರ್.
ಯದುವೀರ್. ನಿನ್ನ ಹೆಸ್ರು? ನಿನ್ನ ಹೆಸ್ರೇನೆ?
ನಿರುಷ.
ನಿರುಷಾ. ನಿನ್ನ ಹೆಸ್ರೇನು?
ನಿನ್ನ ಹೆಸರೇನು?
ಏನು ನಿನ್ನ ಹೆಸರು? ಓಯ್, ನಿನ್ನ ಹೆಸ್ರೇನು?
ನಿನ್ನ ಹೆಸರೇನಂತ ಹೇಳು.
ಏನು ನಿನ್ನ ಹೆಸರು
What is your name? ನಿನ್ನ ಹೆಸರೇನೆ?
ಹೇಳು.
ನಂಗೆ ಹಿಡ್ಕೊ, ನಂಗೆ ಹಿಡ್ಕೊಂಡು ಹಾಕು.
ಏನು? ಏನು ನಿನ್ನ ಹೆಸರೇನು? ಏನು ನಿನ್ನ ಹೆಸರು ಹೇಳು, ಹೇಳು.
आज बारिश को चाय पे बुलाते हैं।
ಇದು ಚಪಾತಿ ಹಿಟ್ಟು. ಇದು ಸುಸ್ಲ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದೀವಿ. ಇದು ಬಿಸಿನೀರು, ಬಿಸಿನೀರಂತೂ ಚಂತನ ಕುದಿತದೆ.
ಇದು ಲೆಮನ್ ರೈಸ್, ಇದು ಉಪ್ಪಿಟ್ಟು. Lemon juice. ಇದು ಎಷ್ಟು ಥರ ನಾಷ್ಟ ರೆಡಿಯಾಗಿದೆ. ಎಷ್ಟೊಂದು ಥರ ನಾಷ್ಟಗಳು ರೆಡಿ ಆಗ್ತಾವೆ ನೋಡಿ ನಮ್ಮ ಮನ್ಯಾಗ.
ಎಲ್ಲ.
ಇದು ಮಂಡಕ್ಕಿ ನೋಡಿ, ಸುಸ್ಲಾ ಮಾಡೋಕ್ಕೆ.
ಯಾವುದಕ್ಕೂ ಟೈಮ್ ನಿಂತಿಲ್ಲ, ಮಾಡ್ಬೋದು ಈಗ.
ನೋಡಿ, ಇದು ಸುಸ್ಲಾ ರೆಡಿ ಆಗ್ತಾ ಇದೆ. ಇಡ್ಲಿ ದೋಸೆ ಮಾಡಿರಲ್ಲ, ಹಂಗಾಗಿ ಇಡ್ಲಿ ದೋಸೆ ಮಾಡದಿದ್ದಾಗ ಇಷ್ಟೆಲ್ಲ ಥರ ನಾಷ್ಟ ಮಾಡ್ತೀವಿ ನೋಡಿ. ಈಗ ಚಪಾತಿ ಮಾಡ್ತಾಯಿದ್ದೀವಿ. ಕೆಲವೊಬ್ಬರು ಚಪಾತಿ ತಿಂತಾರೆ, ಹಾಗಾಗಿ ಚಪಾತಿ ಮಾಡ್ತಾಯಿದ್ದೀವಿ ನೋಡಿ.
ಬಾ ಚಿಕ್ಕ, ನಾಷ್ಟ ಮಾಡು.
ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್. ಇಷ್ಟು ಥರ ನಾಷ್ಟ ಮಾಡಿ ನೋಡಿ. ಇಡ್ಲಿ ದೋಸೆ ಇರದೇ ಇದ್ದಾಗ ಇಷ್ಟು ಥರ ನಾಷ್ಟ ಮಾಡಿದ್ದೀವಿ ನೋಡಿ. ಇದು ಉಪ್ಪಿಟ್ಟು, ಇದು ಸುಸ್ಲಾ, ಇದು ಚಿತ್ರಾನ್ನ, ಇದು ಚಪಾತಿ. ಚಪಾತಿ ಜೊತೆ ಸಾಸ್ ತಿಂತಾರೆ, ಹಾಗಾಗಿ.